ಹಾಸನದಲ್ಲಿ ಕನ್ನಡ ಅನುಷ್ಠಾನದ ಕುರಿತು ಮಾತನಾಡಿದ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ, ಆಡಳಿತದಲ್ಲಿ ಸಂಪೂರ್ಣ ಕನ್ನಡ ಬಳಕೆ ಮತ್ತು ಭಾಷೆಯನ್ನ ಉಳಿಸುವ ಮಹತ್ವವನ್ನು ಒತ್ತಿ ಹೇಳಿದರು. ಅಧಿಕಾರಿಗಳು ಸೃಜನಾತ್ಮಕವಾಗಿ ಕನ್ನಡ ಅನುಷ್ಠಾನಕ್ಕೆ ಕ್ರಮ ಕೈಗೊಳ್ಳಬೇಕು, ಭಾಷಾಭಿಮಾನ ಹೊಂದಿರಬೇಕು ಎಂದರು. ಕನ್ನಡ ಸೃಜನಶೀಲತೆಯನ್ನ ಕಳೆದುಕೊಳ್ಳದಂತೆ ನೋಡಿಕೊಳ್ಳುವುದು ಮುಖ್ಯ. ಬ್ಯಾಂಕ್ಗಳು ಮತ್ತು ನಾಮಫಲಕಗಳಲ್ಲಿ ಕನ್ನಡ ಬಳಕೆ ಕಡ್ಡಾಯಗೊಳಿಸಬೇಕು. ಜಿಲ್ಲೆಯಲ್ಲಿ ಕನ್ನಡವನ್ನ ಬಳಸಿ ರಾಜ್ಯಕ್ಕೆ ಮಾದರಿಯಾಗಲು ಕರೆ ನೀಡಿದರು. ಜಿಲ್ಲಾಧಿಕಾರಿಗಳು ಶೇಕಡಾ ತೊಂಬತ್ತೊಂಬತ್ತರಷ್ಟು ಅನುಷ್ಠಾನವಾಗಿದೆ ಎಂದು ತಿಳಿಸಿದರು.
ಯಶಸ್ವಿ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ನಾನು ಖುದ್ದಾಗಿ ವೈಯಕ್ತಿಕವಾಗಿ ಹೋಗಿ ಎಲ್ಲ ಬೋರ್ಡ್ಗಳನ್ನು ಪರಿಶೀಲನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ನನಗೆ ಅಧಿಕಾರಿಗಳು ಕೊಟ್ಟ ವರದಿಗಳ ಪ್ರಕಾರ ಬಹುಮಟ್ಟಿಗೆ ಅದು ಯಶಸ್ವಿಯಾಗಿದೆ. ಮತ್ತು ಎಲ್ಲಾದ್ರೂ ಕೆಲವು ಕಡೆ ಆಗ್ಲಿಲ್ಲ ಅಂತಂದ್ರೆ ಅದನ್ನು ತಕ್ಷಣ ನಾವು ಸರಿಪಡಿಸ್ತೇವೆ ಎಂಬ ಒಂದು ಆಶ್ವಾಸನೆಯನ್ನು ಕೂಡ ಅಧಿಕಾರಿಗಳು ಕೊಟ್ಟಿದ್ದಾರೆ. ಆ ಅದಕ್ಕೆ ಒಂದು ನಮ್ದೊಂದು ಸಣ್ಣ ಅಥವಾ ತಾವು ಮಾಧ್ಯಮದಲ್ಲಿರುವವರು ಒಂದು ವಿಷಯವನ್ನ ಆಗಾಗ ತಾವು ಕೂಡ ವರದಿ ಮಾಡ್ತಾ ಇದ್ರು. ಈಗ ಏನಾಗಿದೆ ಅಂದ್ರೆ ಸುಮಾರು ಎಪ್ಪತ್ತೊಂದು ಸಾವಿರ ಸ್ಥಳದ ನಾಮಗಳು ಕರ್ನಾಟಕದಲ್ಲಿ ಊರಿನ ಹೆಸರು. ಈಗ ಈ ದೊಡ್ಡ ದೊಡ್ಡ ಬೋರ್ಡ್ಗಳು, ಇಲೆಕ್ಟ್ರಾನಿಕ್ ಬೋರ್ಡ್ಗಳು ಬಂದಾಗ ಊರಿನ ಹೆಸರನ್ನು ಹಾಕೋದಿಲ್ಲ. ದೊಡ್ಡ ಹೆಸರು ಇರ್ತದೆ, ಅದರಲ್ಲಿ ಹಾಸನ ಅಂತ ಹಾಕೋಲ್ಲ. ಅಥವಾ ಹಾಸನ ಅಂತ ಹಾಕಿದ್ರು ಕೂಡ ಹಾಸನದ ಯಾವುದೋ ಒಂದು ಭಾಗ, ಸಕಲೇಶ್ಪುರ ರಸ್ತೆ ಅಥವಾ ಮಂಗಳೂರು ರಸ್ತೆ, ಈ ತರ ಹಾಕೋದಿಲ್ಲ. ಹೀಗಾಗಿ ನಾವು ಒಂದು ಊರಿಗೆ ಹೋದ್ರೆ ಬೋರ್ಡ್ಗಳು ಕಾಣ್ತವೆ, ಯಾವ ಊರು ಅಂತ ಗೊತ್ತಾಗೋದಿಲ್ಲ. ಆದ್ದರಿಂದ ನಾಮಫಲಕಗಳಲ್ಲಿ ಊರಿನ ಹೆಸರು ಬರೋದರ ಮೂಲಕ ಸುಮಾರು ಎಪ್ಪತ್ತೊಂದು ಸಾವಿರ ಕನ್ನಡ ಪದಗಳು ಉಳಿತವೆ ಅಂತ. ಇದು ಯಾಕೆ ಮುಖ್ಯ ಆಗ್ತದೆ ಅಂತಂದ್ರೆ, ಈ ಊರಿನ ಹೆಸರುಗಳಿದೆಯಲ್ಲ, ಮಳೆ, ಬೆಳೆ, ಆ ಶುಷ್ಕ ಭೂಮಿ, ಡ್ರೈ ಲ್ಯಾಂಡ್ ಅಂತ ಹೇಳ್ತೀವಲ್ಲ, ವೆಟ್ ಲ್ಯಾಂಡ್, ಈ ತರದ ಬಂದಿರೋದು. ನದಿ ಇದ್ರೆ ಒಂದು ಹೆಸರು ಬರುತ್ತೆ, ನೀರಿದ್ರೆ ಒಂದು ಹೆಸರು ಬರುತ್ತೆ, ನೀರು ಇಲ್ಲದಿದ್ರೆ ಇನ್ನೊಂದು ಹೆಸರು ಬರುತ್ತೆ, ಬೆಟ್ಟ ಇದ್ರೆ ಇನ್ನೊಂದು ಹೆಸರು ಬರುತ್ತೆ, ಬೆಟ್ಟದ ಬುಡದಲ್ಲಿ ಒಂದು ಜಮೀನು ಇದ್ರೆ ಅದಕ್ಕೊಂದು ಬೇರೆ ಹೆಸರು ಬರುತ್ತೆ. ಈ ಮಕ್ಕಿ ಅಂತೆಲ್ಲ ಬರ್ತದೆ. ಮಕ್ಕಿ ಅಂತಂದ್ರೆ ಬೆಟ್ಟದ ಬುಡದಲ್ಲಿ ನೀರಿರುವ ಜಾಗ. ಇವನ್ನ ಕನ್ನಡ ನಿಘಂಟುಗಳು ಇನ್ನೂ ಕೂಡ ಹಿಡಿದಿಲ್ಲ. ಅವು ಕನ್ನಡ ನಿಘಂಟಿಗೆ ಈ ಪದಗಳು ಸೇರದೇ ಇರುವುದರಿಂದ ಕನ್ನಡ ಅಷ್ಟರ ಮಟ್ಟಿಗೆ ದುರ್ಬಲ ಆಗಿದೆ. ಆ ಸೊ ಎಪ್ಪತ್ತೊಂದು ಸಾವಿರ ಪದಗಳು ಅಂದ್ರೆ ಸಣ್ಣ ಸಂಖ್ಯೆ ಅಲ್ಲ. ಇವು ಉಳಿಬೇಕಾದ್ರೆ ಮೊದಲ ಹಂತದಲ್ಲಿ ಅವು ನಾಮಫಲಕಗಳಿಗೆ ಬರಬೇಕು. ಎರಡನೇ ಹಂತದಲ್ಲಿ ಎಲ್ಲೆಲ್ಲಿ ಶಾಲೆಗಳು, ಆಸ್ಪತ್ರೆಗಳು ಅಲ್ಲೆಲ್ಲ ಬರ್ಬೇಕು, ಅದು ಊರಿನ ಹೆಸರು ಉಳಿತದೆ. ಅದನ್ನ ನಾವು ಈಗ ಹೇಳಿದೀವಿ ಮತ್ತು ಅದನ್ನು ಮಾಡ್ತೀವಿ ಅಂತ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಆ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ತಮಗೆ ಗೊತ್ತಿದೆ, ಆ ಬಹಳ ಬೇಸರದ ಸಂಗತಿ ಏನು ಅಂತಂದ್ರೆ, ಆ ಪಿ ಯು ಸಿಯಲ್ಲಿ ಅಥವಾ ಎಸ್ ಎಸ್ ಎಲ್ ಸಿಯಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತೆರಡು ಸಾವಿರ ವಿದ್ಯಾರ್ಥಿಗಳು ಕನ್ನಡದಲ್ಲಿ ಫೇಲ್. ಪಿ ಯು ಸಿಯಲ್ಲಿ ಮಾತೃಭಾಷೆಯನ್ನು ಕನ್ನಡದಲ್ಲಿ ತಕೊಂಡವರೇ ಸುಮಾರು ಅರವತ್ತು ಅರವತ್ತೆರಡು ಸಾವಿರ ವಿದ್ಯಾರ್ಥಿಗಳು ಫೇಲ್ ಆಗ್ತಾರೆ. ಇವತ್ತು ಕನ್ನಡ ಈ ತರ ವಿದ್ಯಾರ್ಥಿಗಳು ಅದರ ಕಾರಣಗಳನ್ನ ಈಗ ನಾವು ಬೇರೆ ಕಡೆ ಕೂಡ ಕೇಳಿದ್ವಿ, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಗಮನಕ್ಕೆ ತಂದರು. ಆದ್ರೆ ಸಮಸ್ಯೆ ಏನಂದ್ರೆ ಕನ್ನಡ ಹೇಳಿಕೊಡಕ್ಕೆ ನಮಗೆ ಬರಲ್ಲ ಅಂತ ಶಿಕ್ಷಕರು ಹೇಳ್ತಾರೆ, ಅಥವಾ ಪೇರೆಂಟ್ಸ್ ಅವರು ಕೂಡ ಹೇಳ್ತಾರೆ ನಮಗೆ ಹೇಳಿಕೊಡಕ್ಕೆ ಬರಲ್ಲ ಅಂತ. ಸೊ ಇಲ್ಲೇನೋ ಒಂದು ಸಮಸ್ಯೆ ಇದೆ. ಆ, ಅದಕ್ಕೆ ನಾವು ಒಂದು ಶಿಕ್ಷಣಾಧಿಕಾರಿಗಳಿಂದ ಏನು ಕೇಳ್ತೀವಿ ಅಂತಂದ್ರೆ, ಯಾಕೆ ಕನ್ನಡ ಮಾತೃಭಾಷೆ ಇರುವಲ್ಲಿ ಫೇಲ್ ಆದ್ರು ಎಂಬುದನ್ನು ನಿಮ್ಮ ಜಿಲ್ಲೆಯಲ್ಲಿ ಇಲ್ಲಿ ಇಲ್ಲಿ ಕಡಿಮೆ, ಬಟ್ ಕನ್ನಡದಲ್ಲಿ ಫೇಲ್ ಆದವರ ಸಂಖ್ಯೆ ಇಲ್ಲಿ ಕಡಿಮೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಡಿಮೆ, ಬೇರೆ ಕೆಲವು ಜಿಲ್ಲೆಗಳಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಒಟ್ಟು ಸಂಖ್ಯೆ ಒಂದು ಲಕ್ಷದ ಮೂವತ್ತೆರಡು ಸಾವಿರ. ಸೊ ಇದಕ್ಕೊಂದು ಕಾರಣವನ್ನು ಪರಿಶೀಲಿಸಿ ತಿಳಿಸಿ ಅಂತ ನಾವು ಹೇಳಿದ್ದೇವೆ. ಅದನ್ನ ಅವರು ತಿಂಗಳೊಳಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದನ್ನ ನಾವು ಪರಿಹರಿಸಬಹುದು. ಒಂದು ವಿಷಯ ನನಗೆ ಅನಿಸಿದ ಹಾಗೆ ಎರಡು ವಿಷಯ. ಒಂದು, ನಾವು ಕನ್ನಡವನ್ನ ಹೇಳಿಕೊಡುವ ಕ್ರಮ ಅದು ಒಂದು ಐವತ್ತು ವರ್ಷ ಹಿಂದೆ ಇದೆ, ಅದು ಅಪ್ಡೇಟ್ ಆಗಿದೆ. ಎರಡನೇದು, ನಾವು ಭಾಷೆಯನ್ನ ಹೇಳಿಕೊಡುವಾಗ ಪ್ರಾಥಮಿಕ ಹಂತದಲ್ಲಿ ಭಾಷೆಯನ್ನು ಹೇಳಿಕೊಡುವಾಗ ಭಾಷೆ ಮತ್ತು ಸಾಹಿತ್ಯವನ್ನು ಹೇಳಿಕೊಡುವ ಕ್ರಮದಲ್ಲಿ ಒಂದು ಕನ್ಫ್ಯೂಸ್ ಮಾಡ್ತೇವೆ ನಾವು. ಆ ಹಂತದಲ್ಲಿ ಪ್ರಾಥಮಿಕ ಹಂತದಲ್ಲಿ ಸಾಹಿತ್ಯವನ್ನು ಹೇಳಿ ಅವರು ಎರಡು ವರ್ಷ ಆದ್ರೂ ಯಾಕೆ ಕನ್ನಡ ಕಲಿತಿದ್ರೆ ಅಂತ ಒಂದು ವರದಿ ಕೊಡಿ ಅಂತ ಹೇಳಿದ್ರೆ ಅವ್ರು ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಈ ಇನ್ನೊಂದು ಇಲ್ಲಿ ಮಾತ್ರ ಹಾಸನದಲ್ಲಿ ಮಾತ್ರ ನಾನು ಕೇಳಿದ ಸಮಸ್ಯೆ, ಟೈಪ್ ಮಾಡ್ತಾರೆ ಕನ್ನಡ ಕನ್ನಡದವರಿಗೆ ಕನ್ನಡ ಸರಿಯಾಗಿ ಟೈಪ್ ಮಾಡಕ್ಕೆ ಬರಲ್ಲ ಅಂತ ನಾವೆಲ್ಲ ಕಲ್ತೀವಿ. ಅಂದ್ರೆ ಯುನಿಕೋಡ್ ಇದೆ, ಯುನಿಕೋಡ್ ಅಲ್ಲಿ ಒಂದು ಇಪ್ಪತ್ತು ಆಪ್ಷನ್ಸ್
ಸರ್, ನಿಮ್ಮ ಎಲ್ಲ ಕಚೇರಿಗಳಲ್ಲಿ ಪೊಲೀಸ್ ಇಲಾಖೆನೇ ಬೇಕು.
ಅದಕ್ಕೆ ಎಸ್ ಆಗ್ತದೆ. ಸೊ ಇದು ಕೂಡ ಮಾಡ್ತೇವೆ ಅಂತ ಪಠ್ಯಕ್ರಮವನ್ನು ಬಂದು ಜಿಲ್ಲಾ ಕೇಂದ್ರಗಳು ತರಬೇತಿ ಕೇಂದ್ರಗಳಾಗಿ ಇನ್ನೂ ಅದನ್ನು ಬೆಳೆಸುವ ಕೆಲಸವನ್ನ ಮಾಡ್ತಿದ್ವಿ. ಸೊ ಇಷ್ಟು ಒಟ್ಟಾಗಿ ಆ, ಹಾಸನ ಕನ್ನಡದ ಬಹಳ ಹೃದಯ ಸ್ಥಾನದಲ್ಲಿ ಇರೋದರಿಂದ ಕನ್ನಡ ಸಾಕಷ್ಟು ಚೆನ್ನಾಗಿ ಇಲ್ಲಿ ಕೆಲಸ ಆಗ್ತಾ ಇದೆ. ಆ ಹಾಗಾಗಿ ಮುಂದಿನ ದಿವಸಗಳಲ್ಲಿ ಈ ಕನ್ನಡದ ಕೆಲಸಗಳನ್ನು ಇನ್ನೂ ಹೆಚ್ಚು ಮುಂದಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆ. ಇಷ್ಟನ್ನ ನಮಗೆ ಇಲ್ಲಿ ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಅಧಿಕಾರಿಗಳನ್ನ ಕಲಿಸಿ ಸಹಾಯ ಮಾಡಿದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜೊತೆ ಇದ್ದ ಪ್ರಾಧಿಕಾರದ ಗೌರವಾನ್ವಿತ ಸದಸ್ಯರಾದ ಗುರುರಾಜ್ ಅವರಿಗೆ, ರವಿಕುಮಾರ್ ಅವರಿಗೆ ಮತ್ತು ಸಂತೋಷ್ ಹಾನಗಲ್ ಅವರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೂ ಕೂಡ ನನ್ನ ಕೃತಜ್ಞತೆಗಳು.
ಏನಾದ್ರು ಬೇರೆ ನಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಒಂದು ಅವರಿಗೆ ಒಂದು ಕಲಿಕಾ ಕೇಂದ್ರಗಳನ್ನು ಕೂಡ ನಾವು ಮಾಡೋದಕ್ಕೆ ಸಿದ್ಧ. ನಮ್ಮ ಉದ್ದೇಶ ಏನಂದ್ರೆ ಕನ್ನಡ ಕಲಿಬೇಕು, ಕನ್ನಡದಲ್ಲಿ ಟೈಪ್ ಮಾಡಬೇಕು, ತಪ್ಪಿಲ್ಲದೆ ಟೈಪ್ ಮಾಡಬೇಕು. ಇದನ್ನು ಕೂಡ ನಾವು ಒಂದು ಆಫರ್ ಕೊಟ್ಟಿದ್ದೆ. ಅಲ್ಲಿಂದ ಏನಾದ್ರು ನಮ್ಗೆ ಆ ತರದ ಒಂದು ತರಬೇತಿ ಬೇಕು ಅಂತ ಹೇಳಿದ್ರೆ ನಾವು ಪ್ರಾಧಿಕಾರದಿಂದ ಒಬ್ಬರು ತರಬೇತಿ ಕೊಡುವವರನ್ನ ಇಲ್ಲಿಗೆ ಕಳಿಸಿ, ಬೆರಳಚ್ಚುಗಳು ಎಲ್ಲ ಕಡೆ ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲಿ ಕೂಡ ಸಮಸ್ಯೆ ಇದೆ. ಯಾಕಂದ್ರೆ ಸ್ಟಾಫ್ ಇದೆ, ಕನ್ನಡ ಟೈಪ್ ಮಾಡೋದ್ರಲ್ಲಿ ಸಮಸ್ಯೆ ಇದೆ ಅಂದ್ರೆ ಅದನ್ನು ನಾವು ಮಾಡೋದಕ್ಕೆ ಸಿದ್ಧ ಇದ್ದೀವಿ. ಆ ಆಮೇಲೆ ಹೋರಾಟಗಾರರು, ಕನ್ನಡ ಹೋರಾಟಗಾರರು ನಾವು ಬೆಳಿಗ್ಗೆ ಭೇಟಿ ಮಾಡಿದ್ವಿ. ಅವರು ಅವರ ಕೆಲವು ಸಮಸ್ಯೆಗಳನ್ನು ಅವರು ಹೇಳಿದ್ರು. ಒಂದು ಏನಂದ್ರೆ ಸರ್ಕಾರ ನಮ್ಮನ್ನು ಅಷ್ಟು ಗಂಭೀರವಾಗಿ ತಗೊಳ್ತಾ ಇಲ್ಲ ಎಂಬುದು ಅವರ ಒಂದು ಸಾಮಾನ್ಯ. ಬೇರೆ ಬೇರೆ ಕಾರಣಗಳಿರ್ಬೋದು, ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ತರ ಅಧಿಕಾರಿಗಳು ಇಲ್ಲ, ಹಾಗೇನಿಲ್ಲ, ನಾವು ಅವರನ್ನು ಗೌರವದಿಂದ ಕಾಣ್ತೀವಿ ಅಂತ ಹೇಳಿದ್ದಾರೆ. ಈಗ ಕನ್ನಡ ರಾಜ್ಯೋತ್ಸವ ಇತ್ಯಾದಿಗಳು ಬಂದಾಗ ಅಥವಾ ಯಾವ್ದಾದ್ರು ಕಾರ್ಯಕ್ರಮ ಆದಾಗ ಅವರಿಗೊಂದು ಕರೆಯನ್ನು ಕೊಡುವುದು ಇತ್ಯಾದಿಗಳನ್ನ ಮಾಡ್ಬೋದು, ಅದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಜಿಲ್ಲಾ ತರಬೇತಿ ಕೇಂದ್ರ ತುಂಬಾ ಮೊದಲು ಕೆಲಸ ಮಾಡ್ತಾ ಇದ್ರು. ಆಮೇಲೆ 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 ಅದು ಏನೋ ಸ್ವಲ್ಪ ಇದು ನನಗೆ ಅಷ್ಟು ಐಡಿಯಾ ಇಲ್ಲ. ಆದ್ರೆ ಬೇರೆ ಕಡೆ ಅದು ಸ್ವಲ್ಪ ಆ, ಒಂದು ನಿಷ್ಕ್ರಿಯ ಅಂತ ಹೇಳಲಾರೆ ನಾನು, ಆದ್ರೆ ಅನ್ಪ್ರೊಡಕ್ಟಿವ್ ಆದ ಹಾಗೆ ಆಯ್ತು ಜಿಲ್ಲಾ ಕೇಂದ್ರಗಳು. ಬಹುಶಃ ಜಿಲ್ಲಾ ತರಬೇತಿ ಕೇಂದ್ರಗಳು ಹೆಚ್ಚು ಕೆಲಸ ಮಾಡ್ಬೇಕಾದ ಕಾಲ ಇದು. ಯಾಕಂದ್ರೆ ಬೇರೆ ಭಾಷೆಯಿಂದ ವಲಸೆ ಬರ್ತಾರೆ, ಅದನ್ನ ಸ್ವಲ್ಪ ವಿಸ್ತೃತಗೊಳಿಸಿ ಸರ್ಕಾರಿ ಅಧಿಕಾರಿಗಳಿಗೆ ಹೇಗೆ ಕನ್ನಡ ಹೇಳಿಕೊಡ್ತೀವೋ ಹಾಗೆ ಬೇರೆ ವಿಭಾಗದ ಅಧಿಕಾರಿಗಳಿಗೆ ಕೂಡ ಹೇಳಿಕೊಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಬ್ಯಾಂಕಿನವರಿಗೆ ಅವರಿಗೆ ಕನ್ನಡ ಹೇಳಿಕೊಡ್ಬೋದು ಇತ್ಯಾದಿ. ಯಾಕಂದ್ರೆ ನಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಒಂದು ಹೊಸ ಪಠ್ಯಕ್ರಮವನ್ನು ರೂಪಿಸಿದೆ. ಅದು ಮೂವತ್ತಾರು ಗಂಟೆಗಳಲ್ಲಿ ಕನ್ನಡವನ್ನು ಹೇಳಿಕೊಡುವಾಗ, ಅಂದ್ರೆ ಮೂರು ತಿಂಗಳು, ವಾರಕ್ಕೆ ಮೂರು ದಿವಸ, ತಿಂಗಳಿಗೆ ಹನ್ನೆರಡು ಗಂಟೆ, ಮೂರು ತಿಂಗಳಿಗೆ ಮೂವತ್ತಾರು ಗಂಟೆ. ಇದರಲ್ಲಿ ನಾವು ಸಾಹಿತ್ಯ ಹೆಚ್ಚು ಹೇಳಿಲ್ಲ, ಆದ್ರೆ
ಮಾಡ್ತಾ ಇರ್ತಾರೆ. ಆ ಒಂದು ಸೆಮಿಸ್ಟರ್ಗೆ ಇಂಟ್ರಡ್ಯೂಸ್ ಮಾಡಿರ್ತಾರೆ, ಯೂಸ್ ಆಗುತ್ತೆ ಕಂಟಿನ್ಯೂ.
ನೀನೆಲ್ಲ ಶೋಕಿ ಮಾಡ್ತಾ ಇದ್ದ ಆಚೆ ಇರು ಹತ್ತು ನಿಮಿಷ ಅಂತ.
ಇಲ್ಲಿ ನೋಡಿ, ಆ ಕುವೆಂಪು ಯೂನಿವರ್ಸಿಟಿಯಲ್ಲಿ ಪಠ್ಯ ಯೂನಿವರ್ಸಿಟಿ ಅಲ್ಲಿ ನಾನು ಮೊನ್ನೆ ಹೋಗಿದ್ದೆ, ಇಷ್ಟೊಳ್ಳೆ ಪಠ್ಯ ಮಾಡಿದ್ದಾರೆ ಅಂದ್ರೆ ನನಗೆ ಹೊಟ್ಟೆ ಉರಿದು ಹೋಯ್ತು.
ನಿಮ್ಮ ಅಣ್ಣ ಬಂದ ಮುಗಿದ್ಮೇಲೆ.
ನಾವೆಲ್ಲ ಬಿ ಎ ಓದುವಾಗ ಇಷ್ಟೊಳ್ಳೆ ಪಠ್ಯ ಪುಸ್ತಕ ಇರ್ಲಿಲ್ಲ ಅಲ್ಲ ನಮಗೆ, ಅಷ್ಟೊಳ್ಳೇದು ಮಾಡಿದ್ದಾರೆ. ಆದ್ರೆ ಅಲ್ಲಿ ಅಧ್ಯಾಪಕರು ಬಂದಿದ್ರು ನೂರೈವತ್ತು. ನಾನು ಕೇಳಿದ್ದೆ, ಅರ್ಧ ಗಂಟೆಯಲ್ಲಿ ಪಠ್ಯವನ್ನು ಸರ್ವನಾಶ ಮಾಡುವ ಶಕ್ತಿ ಇರುವ ಅಧ್ಯಾಪಕರು ಇಲ್ಲಿದ್ದಾರೆ. ಹಾಗಾಗಿ ಇದು ಸಮಸ್ಯೆ ನೋಡಿ, ನಮ್ಮ ಪ್ರೈವೇಟ್ ನವರು ಅವ್ರ ಕನ್ನಡ ಬೇಡ ಅವರಿಗೆ, ನೀವು ಎಂತದೇ ತಯಾರು ಮಾಡಿ ಅವ್ರು ತೆಗೆದು ಬಿಸಾಕ್ತಾರೆ. ಅದು ಹಾಗಾಗಿ ಅನುಷ್ಠಾನದ ಸಮಸ್ಯೆ ಇದೆ. ಕಬ್ಬಿಗರ ಕಾವ ನಾವು ಒಬ್ಬರಿಗೆ ಕೇಳಿದೆ ಶಿವಮೊಗ್ಗದಲ್ಲಿ, ಕಬ್ಬಿಗ ಅಂದ್ರೆ ಏನು ಅಂತ ಕೇಳಿದ್ರೆ, ಅವನು ಕಬ್ಬಿಗರ ಕಾವ ನೀವು ಕೇಳಿದ್ರ ಕೇಳಿದ್ವಿ ಸರ್ ಅಂತ. ಏನಂದ್ರ ಅರ್ಥ ಅಂದ್ರೆ ಕಬ್ಬಿನ ತೋಟ ಕಾಯುವವರು. ಎಷ್ಟು ಇಲ್ಲಿಗೆ ಬಂದಿದೆ ಕನ್ನಡ.
ಸರ್, ಈಗ ಪ್ರೈವೇಟ್ ಕಂಪ್ನೀಸ್ ಅಲ್ಲಿ ಸುಮಾರು ಕಡೆ ಎಲ್ಲ ಈ ಔಟ್ ಆಫ್ ಸ್ಟೇಟ್ ಅವ್ರು ಇರ್ತಾರೆ. ಅವ್ರುಗಳಿಗೆ ಏನಾದ್ರು ಪ್ರಿಕಾಷನ್ ತಗೊಂಡಿದ್ರ ಸರ್ ಕನ್ನಡದ ಬಗ್ಗೆ?
ಅಲ್ಲ, ಅವರಿಗೆ ಕನ್ನಡ ಕಲಿ ಈಗ ನಮಗಿರುವ ಲಿಮಿಟ್ ಮಿತಿಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕು ಎಂಬುದು ಸರೋಜಿನಿ ಮಹಿಷಿ ವರದಿಯ ಬಹಳ ಅತ್ಯುತ್ತಮವಾದ ಶಿಫಾರಸು. ಅದು ಎಂಬತ್ತ ನಾಲ್ಕರಲ್ಲಿ ಸಬ್ಮಿಟ್ ಮಾಡಿದ್ರು ಇನ್ನೂ ಕೂಡ ಕಾನೂನಾಗಿಲ್ಲ. ಹಾಗಾಗಿ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಿ ಮಾಡದಿದ್ರೆ ನಿಮ್ಮನ್ನು ಶಿಕ್ಷಿಸ್ತೇವೆ ಅಂತ ಹೇಳಲಿಕ್ಕೆ ಆಗಲ್ಲ. ಇದು ಒಂದು. ಎರಡನೇದು, ಈಗ ಬಹುರಾಷ್ಟ್ರೀಯ ಕಂಪನಿಗಳು ಹಣ ಇನ್ವೆಸ್ಟ್ ಮಾಡುವುದು ಮತ್ತು ಅಲ್ಲಿ ಸೃಷ್ಟಿಯಾಗುವ ಉದ್ಯೋಗಗಳು ನಿರೀಕ್ಷೆ ಮಾಡುವ ಕೌಶಲ್ಯಗಳು, ಇದು ಎರಡು ಬೇರೆ ಬೇರೆ. ಮತ್ತು ಆ ಕೌಶಲ್ಯಗಳನ್ನು ಪೂರೈಸುವಂತ ತರಬೇತಿಗಳು ಕರ್ನಾಟಕದ ಒಳಗಡೆ ಇಲ್ಲ. ಅರ್ಥ ಮ್ಯಾಚ್ ಆಗ್ತಾ ಇಲ್ಲ. ನೀವು ಕೋಲಾರದಲ್ಲಿ ನಾನೂರೈವತ್ತು ಎಕರೆ ಆಪಲ್ಗೆ ಕೊಟ್ಟಿದ್ದಾರೆ. ಆಪಲ್ ಅವರಿಗೆ ಯಾವ ಅವರು ಕನ್ನಡಿಗರು ಎಂಬ ಕಾರಣಕ್ಕೆ ಕೊಡದೇ ಇರುವುದಿಲ್ಲ. ಕನ್ನಡಿಗರು ಎಂಬ ಕಾರಣಕ್ಕೆ.